ಇವನ್ ಅದಿ ಸಟ್ಟಿದೆ ಸಾಕಾಗ್ಯದವ. ಬೀಗರು ಬಿದ್ರು ಅಂತ ಹೇಳಿ ಕರ್ಸಿದೆ, ಎಲ್ಲ ಓಸು ಬಂದವು. ಅಲ್ಲ ದೇವ್ರ ಮಾಡಿ ಹದಿನೈದ್ ದಿನದ ಹೊತ್ತಾತು, ಒಬ್ರು ಮನಿ ಕಾಲೇನ ಮಾಡೋರು ಓಸು ಇಲ್ಲೇ ಸಡ್ದಾವ್. ಹಾ ನಾನು ಅಲ್ಲಿ ರೊಕ್ಕ ಅಲ್ಲಿ ಸಾಲ ಮಾಡಿ ಇಲ್ಲಿ ಸಾಲ ಮಾಡಿ, ಅವ್ರ ಬಂದ ಒಂದ್ ಹತ್ತು ಇವ್ರ ಬಂದ ಒಂದ್ ಹತ್ತು ಹ್ಮ್ ಒಂದ್ ಇಪ್ಪತ್ತು ಹಿಂಗ್ ಸಾಲ ತಗದು ದೇವ್ರ ಮಾಡಿದ ಎಂತ ದೊಡ್ಡದು ಇದ್ರಲಿದ್ದ ದೇವ್ರ ಮಾಡಿದ್ರ ಅವ್ರಿಗೂ ರೊಕ್ಕ ಕೊಡಾಕತ್ತೀನಿ. ಹೋಗ್ಬೇಕಿಲ್ಲ ಒಂದ್ ಎಂಟ್ ದಿನ ಅಲ್ಲ ನಾಲ್ಕ್ ದಿನ ಅಲ್ಲ ಹದಿನೈದ್ ದಿನದ ಹೊತ್ತಾತು ನಾ ದೇವ್ರ ಮಾಡಿ. ಹದಿನೈದ್ ದಿನ ಹೋದ್ರು ಒಬ್ರು ಮನಿ ಬಿಟ್ಟು ಕಿತ್ತವಲ್ರು. ಅಡ್ ಬೀಗ್ರ ಅವ್ರು ಇವ್ರು ಬಂದಾರ ಹೋದ್ರು, ಇವ್ ಮನೇನ ಬೀಗ್ರ ಅಂತ ಒಟ್ಟ ಮನಿ ಕಿತ್ತವಲ್ಲು. ಏನೇನ್ ಮಾಡ್ತಾವ ಏನವ, ನನಗಂತೂ ಸಾಕ್ ಸಾಕಾಗಿದ್ದು ಸತ್ಯನಾ ಸಾಲಿ. ಏಟ ಎರಡ್ ದಿನ ಮೂರ್ ದಿನ ಬಾಳ ಆದ್ರ ನಾಲ್ಕ್ ದಿನಪ್ಪ, ಹದಿನೈದ್ ದಿನದ ಹೊತ್ತಾತಿದ್ ದೇವ್ರ ಮಾಡಿ ನಾನು. ಒಂದು ಮನಿ ಬಿಟ್ಟು ಹೋಗೋವಲ್ಲು. ಇನ್ನ ಒಳಗ್ ಏನ್ ಮಾಡ್ತಾವ ಏನಿಲ್ಲ ಗೊತ್ತಿಲ್ಲ. ನಾ ಈ ಹೊತ್ತಿನ ತನ ಅಡ್ಡಾಡಿ ಬಂದ್ ಕೂತೀನಿ ಶಿವ ಶಿವ ಪರಮಾತ್ಮ ಅಂತ ಹೇಳಿ ದೇವ್ರ ಮಾಡ ಕಾಲಂತ್ರ ಹರಿ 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 ಹರಿತಾವ. ಹ್ಮ್ ದೇವ್ರ ಮಾಡ ಒಂದಾತು, ದೇವ್ರ ಮಾಡಿಂದ ಒಂದಾತು. ತಿರ್ಗದ ತಿರ್ಗದ ಅವ್ರ ಮನಿ ಇವ್ರ ಮನಿ ಅವ್ರು ಕೊಟ್ಟಾರ ಬಿಡ್ತಾರ ಸುಮ್ಮ. ಪಾಪ ಚಲೋ ಮನುಷ್ಯ ಕದ ಬಿಡು, ಇವತ್ತರ ನಾಳೆ ಕೊಡ್ತಾಳ ಅಂತ ಮಂದಿ ತಿಳ್ಕೊತಾರ. ಇವ್ ತಿಳ್ಕೊಲ್ ಇವ್ ನ್ಯಾದಿ ಚಟ್ಟಿಲಿ ಎಲ್ಲಾರು ಹೋದ್ರ ಅಡಬೀಗ್ರು ಇವು ಮನಿ ಅಂತ ಮನಿ ಬೀಗ್ರುಗಳು ಇವ್ ಒಂದ್ ಜರ ಹತ್ಗಡೆ ಆದವು ಅಂತ ಒಟ್ಟ ಮನಿ ಕಿತ್ತವಲು. ಏನೇನ್ ಮಾಡ್ತಾವ ಏನಿಲ್ಲ, ಹಟ್ಟಿ ಕುಳಿ ಕಬ್ರಿಲ್ದ ಅಡ್ಡಾಡಕತ್ತಿ ನೋಡು. ಇವ್ ನ್ಯಾದಿ ಚಟ್ಟಿಲಿ ಏನ್ ಮಾಡ್ತಾವ ಏನಿಲ್ಲ ನೋಡ್ತೀನಿ ಒಂದ್ ಜರ ನಾನು ಒಳಗ್ ಹೊಕ್ಕಿನಿ. ಈಗ ನನ್ನ ಮಕ್ಳ ಆ ಕಾಡಿ ಈ ಕಾಡಿ ಆ ಕಾಡಿ ಈ ಕಡೆ ಹೋಗ್ಯಾವ, ಅವು ಹಂಗ ಕಟ್ಟ ಪಡ್ತಾವ. ನಮಗ ತಿನ್ನಾಕ ಹೊಟ್ಟಿಗೆ ಕೂಳ್ ಹತ್ತಲ್ದ ಮೈಗಿ. ನನ್ನ ಮಕ್ಳು ಬಾಯಿಗೆ ಹಲ್ಲಿಗೆ ಹರಿಬಿ ಹಚ್ಕೊಂಡ್ ಅವ ಅಡ್ಯಾಡ್ತಾರ, ನಾನು ಅಡ್ಯಾಡ್ತೀನಿ. ಇವ್ರು ಬಂದರಿಗೆಲ್ಲಾ ಅರಂಡಿ ಆಗ್ಬಿಟ್ಟದ. ಏನ್ ಮಾಡ್ತಾವ ಏನಿಲ್ಲ ನ್ಯಾಲಿ ಶಟ್ಟಿಲಿ ಸಾಕ್ ಸಾಕಾಗ್ಯದ. ತಿಂದದು ಒಂದ್ ರೊಟ್ಟಿ ಹೊಟ್ಟೆ ಹೊಟ್ಟಿಗೆ ಹತ್ತಲಾರ್ದಂಗ ಆಗ್ಯದ.
ಹ್ಮ್
ಶೇಂಗ ನೋಡಿ ಈ ಕಡೆ ಹೆಂಗ್ ಶೇಂಗಾ ಬೆಳೆದಾರ, ಬುಡ್ಡಿ ಎಷ್ಟ್ ಚಂದ ನೋಡಿ, ಒಳಗ್ ಕಾಳ ಹೆಂಗದಾವ.
ಹ್ಮ್ ಎಷ್ಟ್ ಚಂದ ಅದ ನೋಡು.
ನೋಡು ಏನಪ್ಪ, ನಮ್ ಕಡೆ ಸಿಗುದೇ ಇಲ್ಲ.
ಹ್ಮ್
ಏನ್ ಮಾಡ್ತಿ ಈಗ ಅದಾವು ಎಲ್ಲೇ ಹೋಗ್ಯಾಳ ಅತ್ತಿ
ಒಂಜರ್ ಬೆಲ್ಲ ಆದ್ರ ಬೇಷ್ ಆಕತ್ ನೋಡು.
ಆ ಬೆಲ್ಲ ಹುಡುಕಾಡಿದೆ ಡಬ್ಬ್ಯಾಗ ಇಲ್ಲ, ಬೆಲ್ಲ ಎಲ್ಲಿ ಮುಚ್ಚಿಟ್ಟಾಳ?
ಬೆಲ್ಲ. ಹ್ಮ್ ಎಲ್ಲಿಟ್ಟಾಳನಪ್ಪ?
ಅತ್ತಿ ಎಲ್ಲಿಟ್ಟು ಮುಚ್ಚಿಟ್ಟು ಹೋಗ್ಯಾನ?
ನಾನು ಎಲ್ಲಿ ಬೆಲ್ಲ ತಂದಿ? ಶೇಂಗಾ ಸಿಕ್ಕ ಸಾಕಾಗ್ಯಾವ, ಬೆಲ್ಲಕ್ ಹೋಗ್ಯಾನ.
ಇಲ್ಲ ಹಸಿ ಶೇಂಗಾ ರುಚಿ ಹತ್ತ ಮತ್ ತಿನ್ನು.
ಹ್ಮ್
ನಮ್ ಊರ್ ಕಡೆ ಸಿಗಲ್ಲ ಬಿಡ ನೋಡಿ, ಈ ಕಡೆ ಬೆಳಿತಾರ ಶೇಂಗಾ.
ಬೆಳಿತಾರೆ ಕಡಿ.
ಹ್ಮ್
ಹುರ್ದಿರ್ತಾರಲ್ಲ, ಹುರ್ದಂದ್ರಾಗ ಶೇಂಗಾ ಬೆಲ್ಲ ನಡಿತೈತಿ.
ಆ
ಹ್ಮ್ ಸುಮ್ ಏನೋ ಅಂತಾರಲ್ಲ, ಆಕಿ ಇಲ್ಲಿ ಈಗ ತಿಂದು ಕೆಟ್ಟ ಕಾರ್ಯ ಮಾಡತ್ ನಾ ಅಂತೀನಿ.
ಮತ್ತೇನ್ರ ಅಂತ ಏನು ತಿಂದ್ರ ಅದಕ್ಕೇನಂತ ತಿನ್ನು ಬದುಕದು.
ತಿನ್ನು ಅದ ಏನ್ ಏನಾರ. ಹ್ಮ್
ಸುಮ್ಮನೆ ತಾಡ್ ತಾಡ್ಯಾರ ತಗೊಂಡ್ ಇಟ್ಕೊಳ್ಳಪ್ಪ, ಊಟ ತಂದು ಡಬ್ಬಿನ ಸುರ್ಕೊಂಡ್ ಕೂತೇವು. ಇಲ್ಲಿ ಒದ್ರಾಡ್ತಾಳೇನ
ಆ ರಗಡ್ ಬೆಳಿತಾ ಅತ್ತಿ ಏನ್ರ ಅಂತ ರಗಡ್ ಬೆಳಿತಾಳ ತಿಂದ್ರ ಏನ್ರ ಅಂತಾಳ ಆಕೇನಂತಾಳ ಏನೋ ಅನ್ನಲ್ಲ.
ಇನ್ ಹಿಂಗ ಮುಂದಿಟ್ಕೊಂಡ್ ಇಷ್ಟು ಶೇಂಗಾ ಹಾಕೊಂಡ್ ಕೂತಾರತ್ತೆ ಅನ್ನಂಗಿಲ್ಲ.
ಹ್ಮ್ ಮಂದಿ ಒಬ್ಬರು ಯಾರ ಮನಿ ಬೀಗರ್ ಬಂದ್ರ ಒಂದೊಂದ್ ಚೀಲ ಗಟ್ಲೆ ಹೊರಿಸಿ ಕಳಿಸ್ತಾರ, ಹೊತ್ತೊಂದವ್ರ ನಿಮ್ ಕಡೆ ಬೆಳೆಯಂಗಿಲ್ಲ, ಈಗ ಒಯ್ರಿ ತಿನ್ರಿ ಮನ್ಯಾಗ ಪಲ್ಯಕಲ್ ಕಟ್ಟಿ ಕಳಿಸ್ತಾರ.
ಅಲ್ಲ, ಒಂದ್ ಒಂದ್ ಬಗ ಶೇಷ್ ತಗೊಂಡು ಮುಂದ್ ಇಟ್ಕೊಂಡ್ ತಿಂತಾರ. ಒಮ್ಮೆ ಹೊಸು ಡಬ್ಬಿನ ಸುರ್ಕೊಂಡ್ ಕೂತಿರ ಏನ್ ಚೀಲನ ಅಂತಾಳ ಆಕಿ.
ಹಾ ತಿನ್ರಿ, ಯಾರ ನೋಡ್ತೀನಿ ಅಮ್ಮ, ಮತ್ ನೀವು ಸಣ್ಣ ಸತ್ತಿತ್ತು ವಯಸ್ಸಾಗ ನಿನಗ
ಇರ್ಲ ತಿಂದ್ ಬಿಟ್ರತ್.
ಹೌದಪ್ಪ, ನಮ್ಮ ಅಲ್ಲಿ ಬರೋಣ
ನೋಡ್ತೀನಿ ನಾ ಬಡಿತೈತಿ ನೆಚ್ಚಳಿಗೆ. ಆದ್ರ ಹೋಗಾಗ ಮತ್ತ ಏನ ಮನ್ಯಾಗ ಇದ್ದವ್ರು ಒಂದ್ ಚೀಲ ಹಾಕ್ಸ್ಕೊಂಡ್ ಹೋಗ್ರಿ ಅಂತ ಹೋಗಾಗ.
ತಿನ್ನು. ಹ್ಮ್ ಇಸ್ಕೊ
ಹ್ಮ್ ನಮ್ ಕಡೆ ಸಿಗಂಗಿಲ್ಲ ಕೊಡವ ತಿಳುನು.
ಹಾ ನಮ್ ಕಡೆ ಬೆಳೆಯಲ್ಲ. ಹ್ಮ್ ಹೇಳಿದ್ರಾತು.
ಹ್ಮ್
ಕೊಡ್ತಾಳ, ಹಂಗಲ್ಲಕ್ಕಿ ಕೊಡ್ತಾಳ.
ಹ್ಮ್ ಆಕಿನ ಆಗ್ತದಳ ಹಂಗೇನಿಲ್ಲ, ಮನುಷ್ಯರು ಚಲೋ ಅದಲ್ಲ.
ಹ್ಮ್
ಹ್ಮ್ ಚಲೋ ಅದಾಳ.
ಕಾಳ ಮಾಡ್ರಿ ಬಡ ಬಡ ಬಡ.
ಹಾ ಇರ್ಲಿಕ್ಕಂದ್ರ ಕಾಳ ಮಾಡಿ ಮುಚ್ಚಿಟ್ಕೋಬೇಕು ನೋಡಿ. ಇರ್ಲಿಕ್ಕಂದ್ರ ಬ್ಯಾಗ್ನ್ಯಾಗ ತಳಕ ಗಂಟು ಕಟ್ಟಿ ಇಟ್ಕೊಂಡು
ಹ್ಮ್ ಹ್ಮ್
ಹ್ಮ್
ಇಲ್ಲ ಮ್ಯಾಲ ಏನದ ಅರಿಬಿ ಇಟ್ಬಿಟ್ರ ಕಂಡು ಬರಲ್ಲ.
ಒಟ್ಟು ಒಟ್ಟು ತಿನ್ನೋದು ಆಗಲ್ಲ. ಬಡ ಬಡ ಒಂದಿಷ್ಟು ಕಾಳು ಮಾಡ್ಕೇಸಿ ಇಟ್ಕೋನು.
ಹ್ಮ್ ಇಟ್ಟು ಇಟ್ಟು ಅಂತಿದ್ದೀವಿ.
ಏನ್ ಮಾಡ್ತೀಯಪ್ಪ?
ಹೋಗ್ ಹೋಗ್ರಿ, ಬಡ ಬಡ ತಿನ್ರಿ.
ಆಕೆ ಇಲ್ಲೇ ಹೋಗ್ಯಾಳ ಬಿಡು, ಯಾಕೇನ್ ಬರ್ತಾ ಲೇಟ್ ಆಗಿ ಬರ್ತಾಳ, ಯಾಕ ಹೋಗ್ಯಾಳ ಅಲ್ಲಿ.
ಹ್ಮ್
ಎಲ್ಲಿ ಹೋಗ್ಯಾಳೇನ.
ಏನ ಮಂದಿ ಬಲ್ಲಿ ಸಾಲ ಪಾಲ ತೆಗೆದಿದ್ದತ್ತ.
ಹೌದು.
ಹ್ಮ್
ದೇವ್ರು ಮಾಡಿದ್ದಾರ,
ಹ್ಮ್ ಹ್ಮ್
ಹ್ಮ್ ಹ್ಮ್
ದೇವ್ರಿಗೆ ಮಂದಿ ಬಲ್ಲಿ ಸಾಲ ಮಾಡ್ಯಾಳತ್ತ.
ಹ್ಮ್
ಹ್ಮ್ ಹ್ಮ್
ಅದಕ್ಕ ಹೋಗಿ ಜರ ಹೇಳಿ ಕಿಸ್ ಮತ್ತಂತ ಅಲ್ಲಿ ಏನ್ರ ಕೈಗಾಡ ಹೊಂದಸ್ಕೊಂಡು ಕೊಡ್ತೀನಿ ಅಂತ ಹೇಳ್ಕಿನ ಅಂದ್ರ ದೇವ್ರ ಒಮ್ಮೆ ಕಾಲಾಗ ಬಂದ್ಗಣೆ ಅದಕ್ ಕೊಡ್ತೀನಿ ಅಂತ ಹೇಳ್ಕಿ ಸುಮ್ ಬಂದಾಳತ್ತ.
ಹ್ಮ್
ಈಗ
ಹ್ಮ್
ಹ್ಮ್
ಅದ್ ಮತ್ತೊಬ್ಬರ ಬಲ್ಲಿ ಏನ ತನ್ನ ಬಲ್ಲಿ ಬಂಗಾರ ಅದತ್ತ ಬೋರ್ಮಾಳ ಒಂದ್ ಮೇಲ್ಗುಂಡ ಏನ ಅದಾವತ್ತ,
ಹ್ಮ್
ಹ್ಮ್
ಆಕುರ ಏನದ ಮತ್ತೊಬ್ಬರಿಗೆ ಒತ್ತಿ ಇಟ್ಟು ಕಿಸಿಂದ ಆ ರೊಕ್ಕ ತಕೊಂಬಂದ್ ಅವ್ರಿಗೆ ಕೈಗಾಡ ಕೊಟ್ಟಾಳ, ಅವ್ರಿಗೆ ಕೊಡ್ತಾಳತ್ತ.
ಕೊಡಕತ್ತಾರ ಬಿಡು. ಹ್ಮ್
ಹ್ಮ್ ಹ್ಮ್
ಅನ್ನಾಕ್ತಿದ್ಲು ಮನ್ಯಾಗ ಮಗನ್ ಜೋಡಿ ಮಾತಾಡಾಕ್ತಿದ್ಲು.
ಹೌದಾ?
ಹೌದಾ?
ಹ್ಮ್
ಹ್ಮ್
ಹ್ಮ್ ಇರ್ಲ.
ಅವರು ಸುಮ್ಮನೆ
ಆಕಿ ಏನ್ ಯಾಕೆ ಮಾಡ್ಯಾಳ ಕೊಡು ನಮಗ್ ಶೇಂಗಾ ಅಂತ ತಿನ್ನೋನ್ ಬೇಯಪ್ಪ. ಆಕಿ ತಗೊಂಡ್ ಏನ್ ಮಾಡೋನು?
ಹ್ಮ್ ಆಕಿನ ಸಾಲ ತಂದ್ ನಾವೇ ಮಾಡಮ್ ಬಿಡು.
ಹ್ಮ್ ದೇವ್ರನ್ನೇ ಮಾಡ್ಯಾಳ ಮತ್ತ.
ನೋಡಪ್ಪ, ಈಸ್ ದಿನ
ಹ್ಮ್ ಮತ್ತ ಅವು ದೇವ್ರ ದಿಂಡ್ರ ಮಾಡ್ಕೊಂತಾರ, ನಾಲ್ಕ್ ಮಂದಿಗೆ ಹೌದ್ ಅನ್ಸ್ಕೊಂಡಾರ.
ಹ್ಮ್
ದೇವ್ರ ಬಾರಿ ಬಿರುಸ್ ಮಾಡಿದ್ರು ಅಂತ ತಿಳ್ಕೊಂಡ್ ಮತ್ತ ಅನ್ಸ್ಕೊಂಡಾರ. ಮತ್ತ್ ಸಾಲ ಅಲ್ಲಾರ ಏನ್ ಮಾಡಿ ತಾಯಿ?
ಆಗುದೇ ಹಾ
ಹಾಕದಪ್ಪ.
ಹಾ ಮತ್ ದೇವ್ರ ದಿಂಡ್ರ ಹಗರಾಕ ಅವ್ರಿಗಿನ ಕಾಲದಾಗ.
ಅದ ನೀನ್ ಯಪ್ಪ.
ಹ್ಮ್ ಎಲ್ಲ ತುಟ್ಟಿನೇ ಅದಪ್ಪ,
ಹಾ ಅದ್ರ ಮತ್ ಹೂಂತ್ ಎಂತಿಂತಾವ್ ನೋಡಿದಿಲ್ಲ ಆಯಿ ಹಿಂತಿಂತಾವು.
ಹ್ಮ್
ಆ ಟೊಂಕ ಮಠ ಹೂಂತ್ ಅವ್ ಏನ್ ಮೂರ್ ವರ್ಷದ ಹೋಂತಿದ್ವು ಏನ್ ಮಾಡಿದ್ವು?
ಎಲ್ಲ ತುಟ್ಟಿನೇ ಅದಪ್ಪ ಈಗ
ಹ್ಮ್ ದೊಡ್ಡೂರಪ್ಪ,
ನೋಡಲ್ಲಿ
ಹ್ಮ್
ಮೂರ್ ವರ್ಷದ ಇರ್ಬೇಕು.
ದೊಡ್ಡದು. ಏಯ್ ಸಿದ್ದು, ಬಡ ಬಡ ತಿನ್ನ.
ಹಾ ತಿನ್ನಾತೀನಿ ಅಮ್ಮ,
ಶೇಂಗ್ ಶೇಂಗ್ ಎಲ್ಲಾರ ಎರಡ್ ಕಾಯಿ ಎಲ್ಲಿ ನೋಡೋಣ, ಇದು ಹಂಗ ಹೂ ಹಾರಿದಂಗ ಮಾಡ್ತಿರ್ತೀವಿ. ತಿನ್ನು, ಬಡ ಬಡ ತಿನ್ನು ತಿನ್ನು.
ತಿನ್ನಾತೀನಿ. ಹ್ಮ್ ಎಷ್ಟ್ ಚಂದ ಅದ ನೋಡ ಅಮ್ಮ ಶೇಂಗಾ ಇವು.
ಹ್ಮ್ ಎಂತೆಂತ ಅದ ನೋಡುವ. ನಮ್ಮೂರ್ ಕಡೆ ಅಂತ ಶೇಂಗಾ ಬೆಳೆಯಂಗಿಲ್ಲಪ್ಪ, ಬಿತ್ತದಲ್ಲ.
ಹ್ಮ್ ಈ ಸದ ಆಯ್ ಬರ್ನ ಒಂದ್ ಚೀಲ ಕೇಳೋಣ, ನೋಡ್ನು ಏನಂತ.
ಹ್ಮ್ ಕೊಡ್ತಾಳ ಆಕೆ, ನಂಗಿಲ್ಲ ಕೊಡ್ತಾಳ.
ಹ್ಮ್ ಹ್ಮ್
ಕಾಳ ಪಾಳ ಮಾಡಿ ಇಟ್ಕೊರ್ಲಿ ಇದ್ರ ಕೈಚೀಲ ಹಾಕೊಳಕತ್ತಿ.
ಹ್ಮ್
ಬಡ ಬಡ ಹಿಡಿ ಹಿಡಿ
ಹಾಕೋತೀನಿ.
ಸ್ವಲ್ಪ ಕಾಳಪ್ಪ ಮಾಡಿ ಇಟ್ಕೋಬೇಕು.
ಹ್ಮ್
ಹ್ಮ್
ಹಿಡಿ ಈಗ
ಹ್ಮ್ ಹಾಕ್.
ಇಟ್ಕೊಂಡ್ ಕೈಚೀಲ ಹಾಕಿ ತಳಕ್ ಹಾಕೊಂಡ್ ಹೋಗೋ ಮತ್ತ.
ಹ್ಮ್
ಹ್ಮ್ ಬ್ಯಾಗ್ನಾಗ ತಳದಾಗ ಇಟ್ಬಿಡುದು ಗಂಟು ಕಟ್ಟಿ
ಆ ಹ್ಮ್ ಗಂಟ್ ಗಂಟ್
ಹ್ಮ್
ಇಟ್ ಕಿಸಿದ್ರ ಮ್ಯಾಲ ಅವ್ ನಾವು ಅರ್ಬಿ ತಂದೇರ ಅರ್ಬಿ ಇಟ್ರೆ ಆಯ್ತು, ಕಾಣಂಗಿಲ್ಲ ಬಿಡಂಗಿಲ್ಲ.
ಇಟ್ರತ್ತ.
ಯಾಕಂದ್ರೆ ಬಸ್ ಬ್ಯಾಗ್ ಚೆಕ್ ಮಾಡ್ತಾವನು.
ಹ್ಮ್ ಯಾಕ್ ಮಾಡಲ್ಲ?
ಈಗ ಹೋಗ ಮುಂದಾಗ ಏನದ ನಮ್ ಕಡೆ ಶೇಂಗಾ ಬೆಳೆಯಲ್ಲ, ಶೇಂಗಾ ಬೆಳೆದಂಗದಿರಿ
ಹ್ಮ್
ಹ್ಮ್
ಒಂದ್ ಕೊಟ್ರೆ ತಂದ್ರ ಆಯ್ತು.
ಹ್ಮ್
ಅದೇ.
ಹೌದಿಲ್ಲ?
ಹ್ಮ್ ಅಕ್ಕಿ ಏನಂತಾಳ?
ತಿನ್ ತಿನ್ ಬಡ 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 ತಿನ್ನು.
ಕಾಳು ಮಾಡಿಟ್ಕೊಳತೀನಿ ಮತ್ ತಿನ್ನಲ್ಲ.
ಇನ್ನ ಅದಾಳ ಮನ್ಯಾಗ.
ಅದ ತಗೋ, ಇನ್ನ ಅಲ್ಲಿ ಮನ್ಯಾಗ ಅದಾವತ್ತ.
ಹ್ಮ್ ಇನ್ನ ಅದಾವ ಮತ್ತ್ ತಂದ್ರ ಆಯ್ತು ತಿನ್ರಿ.
ಹ್ಮ್ ಹ್ಮ್
ಈಗ ಹಿಂದ ಕುತ್ಕೊಂಡು ಕಾಳು ಮಾಡ್ಕೊಂಡು ಕುತ್ಕೊಂಡ್ರತ್ತ ಬ್ಯಾಗ್ನ್ಯಾಗ.
ಹ್ಮ್
ಹ್ಮ್
ಸುಮ್ ಮೊದಲು ಒಡ ತಿನ್ರಿ, ಹಂಗ ಹಂಗ ತಿನ್ನೋದ್ ತಿನ್, ಹಂಗ ಕಾಳು ಮಾಡಿ ಮಾಡಿ ಇಟ್ಕೋರಿ.
ಹ್ಮ್
ಹ್ಮ್
ಅಟ್ ಮಾಡಮ್, ಬಡ ಬಡ ಹಾಕೋ.
ಅದು ಕಾಳು ಮಾಡಿ
ಅವೇನ್ ಅಲ್ಲಿ ಅಲ್ಲಿ ಹಾಕೊಳಕತ್ತಲ್ಲ.
ಹ್ಮ್ ಹಾಕಿನ ಇಟ್ಟತನ.
ಹ್ಮ್ ಕಾಣ್ಬಾರ್ದಲ್ಲ.
ಓ ನೋಡ್ಗ ನಾವೇ ನಮ್ಗೂ ಬಲದವನ ಅವನು
ಬಾ ಆಕಿ ಬಾ,
ಒಬ್ಬ ನೀನ
ನೋಡಲ್ಲ ಅಟ್ ಕಾಳು ಮಾಡ್ಯಾನ.
ಆಕಿ ಆ ರಾಯ್ ಬಂದ್ರ ಕಾಣ್ಬಾರ್ದಲ್ಲ ಅವು.
ಹ್ಮ್ ಹಾ ಹೆಂಗದ ನೋಡ.
ಹ್ಯಾಂಗದ ನೋಡು ನೀವು.
ಐಡಿಯಾ ಮಾಡ್ಯಾನ ನೋಡ.
ಹಾ
ಹ್ಮ್ ಬಾಳ ಜಬಾದ್ ನೋಡಿ ಹುಡುಗ.
ಆ ಅಲ್ಲ, ನಾವ್ ತಿಳ್ಕೊತ ಕುಂತೀವಿ, ಅವ್ ಕಡ್ಸಲ್ಲೇ ಇಟ್ಕೊಂಡನ, ಅವನೇನ್ ಕಿಶೆ ಹಾಕೊಂಡ್ ಹೋಗವನು.
ಹೌದು.
ಹ್ಮ್.
ನಿನ್ ಮಗ ಬಾಳ ಜಬಾದೇವ
ಹ್ಮ್, ಜವದವನ
ನೋಡಿ ಹೆಂಗದಾನ.
ಏನು.
ಕಾಲ್ ಮಾಡಿ ಹೆಂಗ ಹಾಕೊಂಡ್ರೆ ಯಾರು ನೋಡಿರ್ಬಾರ್ದು ಅಂತ ಹೇಳಿ ಕಿಸಿಂದ.
ಹಾ ಹಾ
ಇವತ್ತೇನ್ ಊಟ ಗಿಟ ಏನು ಮಾಡುದ್ ಬೇಡಮ್ಮ.
ಆ
ಹ್ಮ್, ಶೇಂಗಾ ತಿಂದ ಎದ್ದು ಬಿಡ್ರಿ
ಊಟ ಗಿಟ
ಹ್ಮ್
ಹಂಗ.
ಏನು ಮಾಡುದ್ ಬೇಡ.
ಹೆಂಗಾರ ಬಿಡಿದ ಐವತ್ತ.
ಹ್ಮ್,
ನೋಡ.
ಹ್ಮ್
ಒಟ್ಟು ಖಾಲಿ ಮಾಡಿಬಿಡುನು ಬ ಬರೋದಕ್ಕೆ.
ಇಲ್ಲ ಚಿಕನ್ ಮಾಡಿದಂತಾರ ಇವತ್ತ ಊರ್ ಸಂತಿದ್ದಂಗ ಅದ.
ಹ್ಮ್,
ಹ್ಮ್.
ಹೌದಾ?
ಹ್ಮ್ ಅವ್ರ ವಾರಕ್ಕೊಮ್ಮೆ ಸಂತಿ ಮಾಡಂಗ ಅಂತಾರ.
ಹ್ಮ್,
ಚಿಕನ್ ತಂದಾರ, ಚಿಕನ್ ಆಗಲೇ ತಂದ್ ಕೊಟ್ಟು ಹೋದ.
ಏನೇನ ಹುಡುಗ ಮತ್ತೆ ಶೇಂಗಾ ತಿಂದು ಮ್ಯಾಗ ಚಿಕನ್ ತಿಂದ್ವಿ ಅಂದ್ರೆ ಹೆಂಗ?
ಬೆಳತನ್ನೇ ಎದ್ಕೊಂಡ್ ಓಡಾಡಿದ್ರಂತ.
ಭಾಳ ಮಾಡಿ ಇಟ್ಕೊಂಡ್ ಹಂಗಾರ.
ಹಾ
ಹ್ಮ್.
ಹ್ಮ್, ಅಟೆ ಮಾಡ್ರಿ.
ಹ್ಮ್ ಹ್ಮ್ ಮತ್ತೆ
ಕಾಲ್ ಮಾಡಿ ಅಂದ್ರೆ ಚಿಕನ್ ಉಣಂದ್ರಿ ಇವತ್ತು. ನಾಳೆ ದಿನದ ಮತ್ತೆ ತಿನ್ನಾಕ ಬರ್ತ ಹೌದಿಲ್ಲ.
ಹ್ಮ್.
ಅಲ್ಲ, ಶೇಂಗಾ ತಿಂದು ಕೇಸಿ ನೀರ್ ಕುಡದ್ ಮ್ಯಾಗ ಚಿಕನ್ ತಿಂದ್ ಬಿಟ್ರ ಹೊಟ್ಟೆ ಎದಕ್ ಬರ್ತದಪ್ಪ? ಯಪ್ಪ, ನಾವ್ ಅಲ್ಲಪ್ಪ ಕಾಳ್ ಮಾಡಿ ಇಟ್ಕೊತೀನಿ ಹಂಗಾರ.
ಇಲ್ಲಿ ಕೆಲಸ ಮಾಡಿದ್ರೆ ಇನ್ನೊಂದ್ ವಾರ ಇರಾಕ,
ಹ್ಮ್
ಹ್ಮ್,
ಒಂದ್ ವಾರ ಇದ್ದು ಸುಮ್ ಹೊಟ್ಟೆ ತುಂಬುತ್ತಾನ.
ಹಾ ಹಾ
ಒಟ್ಟ ಶೇಂಗಾದ ಚಟ ಮುರಿತಾನ.
ಹಾ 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 ಏನ ಹಂಗ ಮಾಡೋಣ.
ಕೂತ್ ಇನ್ನೊಂದ್ ವಾರ ಹೋಗಲಾಕ ಕೂತ್ ಹಾ ಕೂತ ತಿಂದಿ ಕಿಸಿ ಹಿಂಗಡೆ ಆರಾಮ್ ಹೋದ್ರಾಯ್ತು.
ಹಾ, ಚಿಕನ್ ತಿನ್ನಗಪ್ಪ ಹಂಗಾರ.
ಚಿಕನ್ ಉಂಡ್ರಾಯ್ತು ಇವತ್ತ. ಹೌದಿಲ್ಲ?
ಎಲ್ಲಿ ತಂದಿಟ್ಟೆ ಅಪ್ಪ?
ಹ್ಮ್ ಮತ್ ಹೊಟ್ಟೆ
ಆಟ ಮಾಡ್ರಿ.
ಮತ್ತ ಶೇಂಗಾ ತಿಂದು ಕಟ್ಟಿ ಗಿಟ್ಟಿ ಕೆಡ್ಸ್ಕೊಂಡ್ ಕೂತೇವಂತೀನಿ.
ಕೆಟ್ಟಿತ್ತಂತೇನವನ.
ಮತ್ತ ತಿನ್ನು.
ಹ್ಮ್ ಅದೇನ ಹೊಟ್ಟೆ ಕೇಳಕ್ಕಿಲ್ಲ ಅಂದ್ರ ನಮ್ಗ ಇದು ರೂಢ ಏನು ಇಲ್ಲದ. ಅಂದ್ರ ಶೇಂಗಾ ಮಾಡಿದ ಹೂ ಆರ್ದೆ ಮಾಡ್ತೇವೆ ನಾವು.
ಹ್ಮ್, ಅದ್ರಾಗ ಮತ್ತೆ ಇಲ್ಲಿ ನೀರ ಅಲ್ಲಿ ನೀರ ಮತ್ತೆ.
ಹಾ ನೀರ್ ಬದಲ ಅದ್ರ ಮಾನ್ಯ ಎರಡು ದಿವಸ ಬರೀ ಕಂಡಾನೆ ತಿಂದೇವಿ.
ಹ್ಮ್, ಮತ್ತ ಬೇಡಪ್ಪ.
ಹ್ಮ್
ನೋಡವ, ಅಲ್ಲಿಂದ ಇಲ್ಲಿಗೆ ಎಲ್ಲಾ ಮಾಡಿ ಬರೋಟಿಗೆ ರಗಡ್ ರಗಡ್ ಆಯ್ತು. ಇವ ಏನಿದ ಆಟ? ಹಣಿ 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 ಬಡ್ಕೊಳ ಇವಕ್ಕೇನ್ರ ಬಂದದ ಪಿಡಗ ಈ ಹೊತ್ತಿನ ತನ ಅಡ್ಡಾಡಿ ಅವ್ರ ರೊಕ್ಕ ಕೊಡ್ಬೇಕ್ ಇವ್ರು ಕೊಡ್ಬೇಕಂತೇಳಿ ಇದ್ದು ಎಲ್ಲಾ ಕೊಳ್ಳನ್ ಸಾಮಾನ ಅವ್ರು ಕೊಟ್ಟು ಒತ್ತಿ ಇಟ್ಟು ಓಸರು ಸಾಲ ಮುಟ್ಟಿಸಿ ಬಂದಿನಿ. ಇವಕ್ಕೇನ್ರ ಬಂದ್ರ ಪಿಡಕ ಶೇಂಗಾ ಕುತ್ಕೊಂಡ್ ಕರ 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 ತಿನ್ನಾಕತ್ತಾವ. ಏನ್ ಮನ್ಷ್ಯರ ಒಳಗದಾವ ಏನ್ ದಂದ ಒಳಗದಾವ ಇವು ತಿನ್ನಾಕ ರಾಕ್ಷಿಗಳಾಗ್ಯಾವ. ಅಲ್ಲ ಬಂದ್ ಹದಿನೈದ್ ದಿನದ ಆತಾತ ದೇವ್ರ ಮಾಡಾಕ್ ಬಂದ್ ಬ್ಯಾಟಿ ತಿಂದಾವ ಎಲ್ಲಾ ತಿಂದಾವ. ಇಟ್ಟು ಟ್ಯಾಕ್ಟರ್ ಚಿಕನ್ ಮಾಡಿ ಮಾಡಿ ಹಾಕಿ ಎಲ್ಲಾ ತಿಂದ್ರು ಬ್ಯಾಟಿ ತಿಂದು ಇವ್ ಮತ್ ಹೊಳ್ಳಿ ಶೇಂಗಾ ಅವ್ರ ಹೊಲ್ದಾಗ ಎರಡ್ ಬುಡ್ಡಿ ಇವ್ರ ಹೊಲ್ದಾಗ ಎರಡ್ ಬುಡ್ಡಿ ನಾ ಕೂಲಿ ಮಾಡಿ ಇಪ್ಪತ್ತು ಹೊಲ ಅಡ್ಡಾಡಿ ಹೋದಿ ಶೇಂಗಾ ಗೊಳೆ ಮಾಡಿ ಇಟ್ಟಿದ್ಯಾ. ಸುರುಕೊಂಡ್ ಕೂತ್ಕೊಂಡು ಒಟ್ರು ಸಾರ್ಕ ಗುಂಪ ಕುತ್ಕೊಂಡ್ ತಿನ್ನು ತಿನ್ನು ತಿನ್ನಾಕತ್ತಾವ. ಏನ್ರ ಬಂದಿರ್ಬೇಕ ಇವ, ಎಂತ ನನ್ನ ಕರ್ಮ ಇರ್ಬೇಕ ಇವು, ಎಂತ ಬೀಗರ್ ಇರ್ಬೇಕ. ಅಲ್ಲ ನಿಮಗ್ ಏನ್ರ ಬ್ಯಾನಿ ಬಂದದ ಏನ ಪಿಡುಗ್ ಬಂದದ ಏನ್ರ ಬಂದ ನಿಮಗ ದವ್ರಿಗೆ ಖರ್ಚಿದ ತಪ್ಪೇನ್ ನಾನು?
ಯಾಕಂತ ಏನಾಯ್ತು?
ಏನಾತಂದ್ರ ಎಲ್ಲಾ ಮಂದಿ ಬೀಗರ್ ಖಾಲಿ ಆದ್ರು.
ಹಾ
ಹಾ ನೀವ್ ಮನೆನಾರ ಅಂತ ಹೇಳಿ ಖರ್ಚಿನಿ, ಖರ್ಚಿದ್ರ ಏನಾತದ ಒಂದ್ ಸ್ವಲ್ಪ ಖಬರ್ ಅದ ನಿಮ್ ಮೈ ಮ್ಯಾಗ?
ಯಾಕೆ ಏನಾಯ್ತು ಅತ್ತಿ?
ಹಾ ಇಟ್ಟ ಹತ್ರ ಮೂರ್ ಮೂರ್ ಹೋತ ಐದ್ ದಿನ ಗಟ್ಲೆ ತಿಂದ್ರಿ, ತೆಲಿಕಾಲ್ ತಿಂದ್ರಿ, ಬ್ಯಾಟಿ ತಿಂದ್ರಿ, ಎಲ್ಲಾ ತಿಂದ್ರಿ, ಎಲ್ಲಾ ತಿಂದ್ರಿ, ನಾ ಮನಿ ಬಿಡಲ್ರಿ. ಹಾ ಅಕ್ಕನ್ ಕರ್ಕೊಂಡ್ ಬಂದಿದಿ, ಅಕ್ಕನ ಮಕ್ಕಳ ಕರ್ಕೊಂಡ್ ಬಂದಿದಿ, ನಿಮ್ ಮೌನ್ ಕರ್ಕೊಂಡ್ ಬಂದಿದಿ, ಎಲ್ಲಾರ್ನ ಕರ್ಕೊಂಡ್ ಬಂದಿದಿ, ಊರ್ದ ಎಲ್ಲಾ ತಿಂದ್ರಿ. ತಿನ್ನಲ್ರಿ ಅಕ್ಕ, ನಾ ಬ್ಯಾಡ ಅನ್ನಂಗಿಲ್ಲ. ಹಾ ಇದು ನಾ ಹೊಲ ಕೂಲಿ ಮಾಡ್ಕೊಂಡ್ ಬಂದಿನಿ. ಆ ಹೊಲ್ದಾಗ ಒಂದು ಬೊಗುಸಿ, ಈ ಹೊಲ್ದಾಗ ಒಂದು ಬೊಗುಸಿ, ಎಲ್ಲಾ ಹೊಲ್ದಾಗ ಒಂದು ಬೊಗುಸಿ ತಂದು ಮುಚ್ಚಿಟ್ಟೀನಿ. ಹಾ ನಾನು ಸಾಲ ಸಮಜ ಅಂತ ಹೇಳಿ ಎಲ್ಲಾರ್ಗಿ ಕೊಡಾರಿ ಕೊಡ್ಬೇಕಂತ ಹೇಳಿ ಸಾಲ ಕೊಡಾಕ್ ಹೋಗಿ ನನ್ ಕೈಯ ಮೇಯ ನೋಡ್ಗ ಬೋರ್ಮಾಳ ಇಟ್ಟೆ, ಮೇಲ್ಗುಂಡಿಟ್ಟೆ, ಹಾ ಇದೊಂದ್ ಜೂರಾಮಣಿ ಇಟ್ಟೆ, ಎಲ್ಲ ಇಟ್ಟ ಸಾಲ ಮುಟ್ಟಿಸಿ ಬಂದೀನಿ. ಬೋರ್ದಕನೆ ಚೀಲನ ಸುರ್ಕೊಂಡ್ ಕೂತಿರಪ್ಪ ಇಲಿ ಮುಲಿ ಕಿತ್ತಾಡಿ.
ಏನ್ ನಮ್ ಸಾಲ ಕೊಟ್ಟು ಬಂದ್ ಏನಾಗ್ತೀನಿ?
ಯಾರ್ದಾರ ಕೊಳ್ಳಿ, ನಂದ್ ಕೊಟ್ಟಿನಿ ಇಲ್ಲ.
ಮತ್ ನೀ ದೇವ್ರ ದಿಟ್ರ ಮಾಡಿದಿ.
ನಿಮ್ಗೇನ್ ನಿಮ್ಗೆ ತಿನ್ನಕ್ ಕಮ್ಮಿ ಆಗಿತ್ತೇನ? ಹಾ ಇಪ್ಪತ್ತಲ ಕೂಲಿ ಮಾಡ್ಕಿಸಂದ್ರ ಅವ್ರ ಹೊಲ್ದಾಗ ಒಂದು ಬೊಗುಸಿ, ಇವ್ರ ಹೊಲ್ದಾಗ ಒಂದು ಬೊಗುಸಿ ಶೇಂಗಾ ತಂದ್ ಒಂದಿವ್ಸ ಗೊಳ ಮಾಡೀನಿ.
ಅಯ್ಯತ್ತೆ ನಮ್ ಊರಾಗ ಸಿಗಲ್ಲ ಅದು ಶೇಂಗಾ ಕಂಡು ಮನ್ಯಾಗ ತಗೊಂಡ್ ಕುತ್ತೆ ತಿನ್ನಾಕ.
ನಿಮ್ ಊರಾಗ ಸಿಗಲ್ಲ, ಎಲ್ಲಾರ ಊರಾಗ ನಮ್ ಊರಾಗ ಸಿಗ್ತಾವೆ. ನಾವ್ ಹೊಲ್ದಾಗ ಬೆಳ್ದೀನಿ ಏನ ತಿನ್ನಾಕ ಹಿಂಗ್ ಕುತ್ಕೊಂಡು.
ಹೊಲ ಬೆಳಿಲಿಕ್ಕೆ ನಿಮ್ ಊರಾಗ ಬೆಳಿತಾರಲ್ಲ ಮಂದಿ.
ನಮ್ ಊರಾಗ ಮಂದಿ ಬೆಳಿತಾರ, ಥಳೋರ್ ಯಾರು?
ಏ ಏನ್ ಅಂತೀನಿ, ಏನ್ ನಮ್ದು ಏನ ಕಿಮ್ಮತ್ತ ಇಲ್ಲ ನಮಗ?
ಹಾ
ಶೇಂಗಾ ತಿಂದ್ರ
ಅರ್ಧ ಮುದುಕಿ ಬಡ್ಕೊಂಡಿನಿ ನಿನಗ. ಹೋಗೋದ್ ಬೇಡವಾಗಿ ಮೊದಲೇ ಹಾಕಿ ಚಾಟ್ ಜಗಳ ಗಟ್ಟಿದ್ದಾಗ ಹೇಳಿ ಕೇಳ್ತೀನಿ ಅಲ್ಲಿ.
ಅಲ್ಲ, ಇದು ಮುದ್ನಾಳ ಮುದುಕಿ ಆಗ್ಯದ. ನಮ್ ತಾಯಿ ಸೇರೋದ್ ಇಕ್ಕಿಕ್ಕೂ ಗೊತ್ತಾಗಲ್ಲ. ಪಾಪ ಕಷ್ಟಪಟ್ಟು ಇಪ್ಪತ್ತೆಂಟು ಹೊಲ ಅಡ್ಡಾಡಿ ಒಂದು ಬೊಗ್ಸ್ ತಂದ್ ಇಟ್ಟಾಳವ. ತಿನ್ಬಾರ್ದು ಹೇಳಕ್ ಬರ್ದಲ್ಲ ಇದಕ್ಕ ಮುದುಕಿಗೆ.
ಕೊಡ್ತಾರ ನಡಿ
ಕರ್ದ್ ಕೊಡಾಕೆ ನಾನು ಹೊಲ ಬೆಳೆದಿಲ್ಲ ಏನ ಕರ್ದ್ ಕೊಡಾಕ?
ಕೊಡ್ತಾರ.
ಅಯ್ಯ ಬೇಷ್ ಪುಣ್ಯ ಯವ್ವ.
ಹಾ ನಾನು ಹೊಲ್ದಾಗ ಬರ್ದ್ರ ಕರ್ದ ಕರ್ದ ಒಂದೊಂದು ಗೊಬ್ಬರ ಚೀಲ ತುಂಬಿ ಕೊಡ್ತಿದ್ದೆ ನಿಮಗ.
ಹಾ ನೋಡು. ಅಲ್ಲ ತಿನ್ನಾಕ ಒಂದ್ ಮುಗಿಸಿ ಅವ್ರ ಕೊಡ್ತಿರ್ತಾರ, ಬಂದ್ರ ಹೇಳ್ರಿ.
ಮತ್ ಹೇಳಿದ್ರ ಹುರ್ದ್ ಕೊಡ್ತಿದ್ನಿಲ್ಲ.
ಏಯವ್ವ.
ಹಸಿ ಶೇಂಗಾ ತಿನ್ನಪ್ಲೆ ಕೂತ್ ತಿನ್ನಾಕತ್ತಿ ಅತ್ತಿ ಮನಿ ಅಂತ ಸ್ವತಃ ಮಾಡಿ
ಹಾ.
ಮತ್ ಅತ್ತೆ ಮನೆ ಸ್ವತಃ ಆದ್ರ ಒಂದ್ ಕೆಂಪು ಪುಟ್ಟಿ ಹುರ್ದ್ ಕೊಡ್ತಿದ್ದೆ ನಿಮ್ಗ.
ಹುರ್ದ್ ಕೊಡ್ತೀವಿ.
ಹಾ ಮತ್ ನಾ ಹೋಗಿಟ್ಟು ಕಷ್ಟಪಟ್ಟು ಹೊಟ್ಟೆ ಕೂಳಿಂದ ಅಡ್ಡಾಡಿ ಬಂಗಾರ ಒತ್ತಿ ಇಟ್ಟು ಅವ್ರ ಸಾಲ ಕೊಟ್ಟು ಬಂದಿನಿ.
ಬಯಕತ್ತಿ ಹೋಗ್ತಿ.
ಬರ್ತಗ ಈ ನಮ್ಮನೆ ಹರ್ಕೊಂಡ್ ತಿನ್ನಾಕತ್ತೀರಪ್ಪ.
ನಿನ್ ಸಾಲ ನೀ ಕೊಟ್ಟೆ ನಮಗ್ ಕೊಟ್ಟ ಮಾಡ.
ಹಾ ಹೌದು, ನನ್ ಸಾಲನು ಕೊಟ್ಟಿನಿ. ಇವ್ನ ಎದಕ್ ಹಿಂಗ್ ಮಾಡ್ಕೊಂಡ್ ಕೂತೀರಿ? ಅದ್ರಾಗ ಒಂದ್ ಬಾಕ್ಸ್ ನೀವ ಇದ್ರ ನಾ ಸಂತೋಷ ಪಡ್ತಿದ್ನಲ್ಲ. ಹಾ ನನ್ ಗೊತ್ತಿಲ್ದಂಗ ಸುರ್ಕೊಂಡ್ ನೋಡಿ ಏನ್ ಬುಡ್ಡಿ ನೋಡು, ಯಾ ನಮನಿ ನೋಡು, ಹೆಂಗ ತಿತ್ತಿರಿ ಏನ್ ಸುದ್ದಿ?
ಯವ್ವ. ಅಲ್ಲ ಅಲ್ಲ, ಏನ್ ಚಂದ ಹೇಳ್ತಾಳ, ಸಂತೋಷ ಆಯ್ತದ ದೋಸೆ ಕೊಡ್ತೇನೆ ತಿನ್ನಾಕ್ ಕೂತ್ರ ಇದು ತಿನ್ನದ ಇಸ್ ಕಾಳು ತಿಂದಿಲ್ಲ, ಈ ನಮ್ನಿ ಮಾಡಾಕತ್ತಾಳ.
ಹಾ ಕಾಸಿಂದಲ ಯಾರ ಒಂದ್ ನೋಡಿದ್ರ ಉಗುಳ್ ಉಳ್ಳಾಗಡ್ಡಿ ಕಟ್ಟ್ಯಾರ ನಿಮಗ.
ಎದಕ್ ಉಳ್ತಾರ?
ಹಾ
ಏನ್ ತಿನ್ನು ಬರಕಲ್ಲ ತಿತ್ತಿ ತಿನ್ನಾಕ.
ಯಾ ನಮನೆ ತಿತ್ತಿರಿ? ಹೊಟ್ಟೆದೇನ ನಿಮಗ್ ಕಟ್ಟದ?
ಅಲ್ಲ ಅತ್ತಿ ಮನ್ಯಾಗ ತಿನ್ನಾಕತ್ತೇನೆ, ಮುಂದಿನ ಮನ್ಯಾಗ ಹೋಗಿ ತಿನ್ನಾಕತ್ತೀವ್ರೆ.
ಮತ್ತ ಅತ್ತಿ ಮನೆ ಆದ್ರ ನಂದ ಸ್ವಲ್ಪ ಜೀವನ ನೋಡ್ಬೇಕು.
ಬೇಸಿದ್ದಂಗದ ಹೇಳು.
ಶಾಣೆಕಿದ್ದಾಗ ದೇವ ನಮ್ ನಮ್ಮ
ಹಾ ನಾನು ಹೊಲ್ದಾಗ ನೋಡು, ನಾನು ಹೊಲ್ದಾಗ ಬೆಳೆದಿದ್ದೆ ಅಂದ್ರ ಈಗ ನೀವೊಂದ್ ಕೆಂಪುಟ್ಟು ನೀವೊಂದ್ ಕೆಂಪುಟ್ಟು ಹೇಳಿ ಬಳದ್ ಕೊಡ್ತಿದ್ದೆ. ನಾನು ಹನ್ನೆರಡು ಹೊಲ ಕೂಲಿ ಮಾಡಿ ತಂದ್ ಇಟ್ಟಿನಿ.
ಬರೇ ಬಾ ತಿನ್ನಕ್ ಕುಂತ್ರ.
ಹಾ ನನಗೂ ಮಕ್ಳ ಅದಾರ, ಮೊಮ್ಮಕ್ಳ ಅದಾರ, ಸಸ್ಯರ ಅದಾರ, ತಿಳ್ಕೊಬೇಕು ಅಂಜಾರ.
ಬೇಸಿದ್ದಂಗ.
ಯಪ್ಪ ತಿಂದದ್ದು ಸಾಕಿನ ಹೇಳ್ರಿ ಮ್ಯಾಕ. ಹಾ ಅವ್ ಇದ್ದ ಸೀತನ ಒಟ್ಟ ಕತ್ರಿಸಿರಿ ಒಂದು ಬೊಗಸ್ ಉಳ್ದ ತುಂಬ್ಕೋತೀನಿ ನಾನು. ಹೇಳ ಜುಟ್ಲಾಗ ಇಟ್ಟು ಬೆಳ್ಸಿದ್ ಗೊತ್ತಾಗ್ಲ ಹೇಳ್ಬೇಕ. ಹಣಿ ಹಣಿಯನ್ನು ಬಡ್ಕೊಳ ನೋಡ್ರಿ, ಓಯವ್ವ ಕಾಲ್ ಎಟ್ ಮಾಡಿ ಇಟ್ಕೊಂಡಾರ.
ಹಂಗ್ಯಾಕ್ ಮಾಡ್ತೀಯ?
ಯಾರ ಮನಿ ಸತ್ಯನಾಶ ಮಾಡ್ಬೇಕತ್ ಮಾಡ್ರಿ ಹಿಂಗ? ಆ ಬಗಲ ಕೂತಿದ್ ಮುದುಕಿ ಗೊತ್ತಾಗಲ್ಲ ನಿನಗ?
ಏ ತಿಂತಿ ಈ ಹುರ್ ಕಾಳ ಹುರ್ಕೊತಿದ್ದೀನಂತೆ ಮಾಡ ಇಟ್ಕೊಂಡದ ತಿಂದಿಲ್ಲ.
ಅವಿ ಸಾಕೋಯಮ್ಮ ಕಾಳು ಹಾಕೋದ್ರಾಗ
ಇಕ್ಕಿನ್ ಕೇಳ್ರಿ ಇಲ್ಲಿ ಇಲ್ಲಿ ಬಗ್ಸ ಹೆಂಗ್ ಹಿಡ್ಕೊಂಡಾಳ? ನೀ ಮುದುಮಾರ್ಗಾಗಿದಿ ಗೊತ್ತಾಗದಲ್ಲ ನಿನಗ. ನೀನು ಒಂದ್ ತಾಯಿ ಸರಿ ಇದೀವಿ.
ಏತಿ ಬಿಡು ಆಯ್ಸು ಮಾಡ್ಕೊಂಡಲ್ಲ.
ಆ ಏ ಪಟ್ಟ ಅಂತ ಒಯ್ದು ಏನು ಮುದುಕಿ ಮಾಡ್ಕೊಂಡದ ನಿಮ್ಮ ಅವ್ವ ಹಿಂಗ ಕಲ್ತಿಯನ ಮುದುಕಿಗ?
ಅಲ್ಲ, ಊರಿಗೆ ಕರೆಸಿ ನಮ್ನ ಅವಮಾನ ಮಾಡ್ತೇ ನಿಂಗ?
ಹಾ, ಅವಮಾನ ಮಾಡಿ ನನ್ನ ನಾನು ನೀವು ಮಾಡಾಕತ್ತೀರ ಅವಮಾನ.
ಆ ಆ ಮುದುಕಿ ಹುಡುಗರು ಕಾಳ ಹಾಕೋತಿತ್ತ.
ಯಾಕ ಯಾಕೆ ಕೊಡ್ಬೇಕು ನಾನು? ಬೇಡದ ಕೊಡ್ತಿದ್ನೇನು ಒಂದೊಂದು ಬಗ್ಸಿ ಎಲ್ಲಾರಿಗೆ.
ಆಮೇಲೆ ಕೊಡ್ತೀವಿ ಹೋಗ್ಯಾವ
ಎದ್ದ ಬೇಕ.
ಪುಣ್ಯನ ಹಾಕಿ
ಹಾ, ನೀ ರಗಡ್ ಚೆನ್ನಾಕಿದಿ.
ಇಲ್ಲ
ತಾಯಿ ಮಗಳು ಮಮ್ಮ ಇವ ಏನು ಅಕ್ಕನ ಕರ್ಕೊಂಡ್ ಬಂದಾನ, ಮತ್ ತಾಯಿ ಕರ್ಕೊಂಡ್ ಬಂದಾನ, ಅಕ್ಕನ ಮಕ್ಕಳು ಕರ್ಕೊಂಡ್ ಬಂದಾನ, ಎಲ್ಲ ಬಳ್ಕೊಂಡ್ ಹೋದ್ರಿ. ಹೋರೆ ಪಡ್ಕೆಂಟ್ಗಳು ಹೋರೆ ಕಡೆ ಇನ್ನ ತಂದಿಟ್ಟಿ. ಹಾ, ತಿನ್ನು ತಿಂದ್ರಿ
ಅದಕ್ಕ ಹೇಳಿದ್ರೆ ಕೇಳಿಲ್ಲ ನೋಡು, ಬಂದಾಳಿ ದೇವ್ರ ಬ್ಯಾಟಿ ತಗೋಯವ ತಗೋ.
ಸಣ್ಣದ ಈಟ ಹೋಗ ಇಲ್ಲೇ ಕುಗ್ತಿ ಮತ್ ಬಡ್ದ ನಿಂದಿರ್ತಿ.
ಅಲ್ಲ ಅದೇ
ಅಲ್ಲ ಎಲ್ಲಾರು ಹೋದ್ರು. ಮೂರ್ ವರ್ಷದ ಬ್ಯಾಟಿಗ್ ತಿಂದ್ರಿ, ಮತ್ತ ಚಿಕನ್ ತರ ಕಳ್ಸಿನಿ, ಆ ಹುಡುಗ ಚಿಕನ್ ತರ್ತಾನ.
ನೀನ್ ಚಿಕನ್ ನೀನ್ ಹೋಗು.
ಹಾ, ತಿಂದು ಉಂಡು ಹೋಗ್ಬೇಕು ನೆಟ್ಟಗ ನಕ್ಕೋತ ಆಡ್ಕೋತ.
ಮತ್ತೆ ಯಾಕಲ್ಲಿ
ಹಾ, ಹಾಕಲ್ಲಿ
ಏನಂತ ಚಿಕನ್ ಕಂಡಿಲ್ಲ ನಾವು?
ದೇವ್ರು ಮಾಡಿದ್ ದೇವ್ರು
ಚಿಕನ್ ನೀನ ತಿನ್ ಚಿಕನ್.
ಚಿಕನ್ ಕಾಯ್ಲಿಕ್ಕ ಈನೇ ಕಂಡಿಲ್ಲ. ಹಾ, ತಿತ್ತಿ ತಗೋ.
ಹಾ, ನಮ್ ಊರ ನಾವು ದಿನ ತಿಂತೇವ್ ಚಿಕನ್.
ಕಮ್ಮಗ ಉಣಿಸಿ ತಿನ್ನಿಸಿ ನಾ ಬೇಕಾದ್ರೆ ಶೇಂಗಾದ ಬುಡ್ಡಿ ಕಟ್ಟ ಕಟ್ತಿದ್ದೆ.
ಅದೇ ಕಳಿಸಿ ಅವಮಾನ ಮಾಡಿದಲ್ಲ ನಮ್ಮನ್ನ ಇಲ್ಲಿ.
ಏನೋ ಅವಮಾನ ಮಾಡಿದೆ? ಹಾ,
ಹಾ, ಆ ಹುಡುಗನ ಮುದುಕಿ ಶೇಂಗಾ ಕಸ್ಕೊಂಡಿ ಹೊತ್ತಗಳಿಗೆ ಹೋಗವ್ರ ಮುಂಜಾನೆ
ಮತ್ತೇನ್ ಕೊಡ್ಬೇಕೇನ? ಹಾ, ಏ ಮುಂಜಾನೆ ಯಾಕ? ಮುಂಜಾನೆ ಇಲ್ಲ, ಈಗ ಹೋಗ್ಬೇಕು ನೀವು.
ಇಟ್ಟದ್ನ ಕತ್ತಲ್ದಾಗ
ಕತ್ತ ಹೋಗ.
ಕತ್ತದ ಹೋರಿ.
ಏನೇನ ಪಡ್ಸಟ ಏನಂದ್ರ ದೇವ್ರು ಮಾಡಿ.
ಹಾ, ನೀನ ಮುದುಕಾಗಿದ ಗೊತ್ತಾಗಲ್ಲ ನಿನಗ.
ಹಾ,
ಅದೇ
ನೀನ್ ಅಲ್ಲ ಮುದುಕಾಗಿದೆ, ನಿನ್ನ ಮಗಳ ಮನೆಗ್ ಬಂದ್ರೆ ಹಿಂಗ ಮಾಡ್ತಿದ್ದಿ?
ಅಯ್ಯೋ ನೀವು ತಿನ್ನ
ದೇವ್ರ ಮಾಡಿ ದೇವ್ರ.
ಹಾ, ಅದು ಹೋಲಿ,
ಮೊಮ್ಮಕ್ಳು
ಹೋಗು.
ನಿನ್ನ ಮಗಳ ಮನೆಗೆ ಬಂದಿದ್ ಹಿಂಗ ಮಾಡ್ತಿದ್ದೆ ನೀನು? ಎಲ್ಲಾರ ಕರ್ಕೊಂಬಂದು ಹಾ ಮಗಳದಾದ್ರ ಬಸ್ ಹೋಗಿ ಇಡ್ತಿದ್ದಿ.
ಏನ್
ಏ ಇಲ್ಲ, ನಿನ್ ತಿನ್ನಾಕತ್ತಾರ ಹೋದ್ರು.
ಹಾ, ಇನ್ನೊಬ್ರು ಯಾರಾಗನ ಯಾರ ಮನೆ ಸತ್ಯನ ಸಾಕಲ್ದಾಕತ್ತ ಹೋಗ.
ಹ್ಮ್
ಮುದುಕಾಗಿದೆ ಮುಗು ಬುದ್ಧಿ ನಿನಗ ಇದು ತಲೆಯಾಗ ಬಿಳ್ಕುದ್ರ ಹೊಡೆದ.
ಹ್ಮ್ ಆಕಿ ಬುದ್ಧಿ ಇಲ್ಲ, ನೀ ಬುದ್ಧಿ ಇದ್ದಾಗ ಎಟ್ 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 ಮಾತಾಡಕತ್ತಿ
ಏ ಮತ್ತೆ ನೀನ್ ಬಿಳ್ಕುಲ್ ಅಲ್ಲದ
ಎದಕ್ ಕೊಡ್ಬೇಕು?
ನಮಗ?
ಶೇಂಗಾ ತಿನ್ನಾಕ ಖರ್ಚು ನಿಮ್ಮನ?
ಏನೇನ್ ಕೊಡ್ಬೇಕು?
ಆ ಮತ್ತ
ಶೇಂಗಾ ತಿನ್ನಕ ಕರ್ಸಿ ಏನಂದ್ರ ಮತ್ತೆ ಇಬ್ರ ಬೆಳದಾರ ಹೊಲ್ದ ಈ ಕಡೆ ಬೆಳದಾರ ಅಂತ ತಿರ್ಕೋತ ಕೂತ್ರ ಏನ?
ಅಲ್ಲ,
ನಾವ್ ಹೊಲ್ದಾಗ ಬೆಳ್ದಿನ ಏನ? ಆ
ನಮ್ಗೆ ಗೊತ್ತ, ನೀವು ಹೊಲ ಬೆಳ್ದ ಏನಮ್ಮ, ಎಲ್ಲಿ ಬೆಳ್ದ ಏನ್ ನಮ್ಗೆ ಗೊತ್ತಾ?
ಗೊತ್ತಿಲ್ಲ, ಸುಮ್ ಕುಂದಿರ್ಬೇಕು ತಿಂದು ಉಂಡು.
ದೇವ್ರ ದೇವ್ರ ದಿಂಡ್ರ ಅಂತ ಹೇಳಿ ಕಿಸಿಂದ ಇಲ್ಲಿ ಕರ್ಸಿಂದ ಅವಮಾನ ಮಾಡ್ತಾರ ನಮಗ.
ಅದೇ ರಘು ಇಟ್ಟು ಖರ್ಚು ಮಾಡಿ ದೇವ್ರ ಮಾಡಿದಿಲ್ಲ, ಎರಡ್ ರೂಪಾಯಿ ಶೇಂಗಾ ಕ್ಯಾರಮ್ಮೆ ಮಾಡ್ತಿದ್ವಿ.
ನಾನ್ ಲಕ್ಷ ಖರ್ಚು ಮಾಡಲ್ಯಾಕ ಒಂದ್ ರೂಪಾಯಿ ನಾವ್ ಏಟ ಕಟ್ಟಪಟ್ಟಿ ತಾಯಿ ಮಕ್ಕಳು ಇಡೀ ಊರ್ ಅಡ್ಡಾಡಿ ಕೊಳ್ಳ ಬಂಗಾರ ಇಟ್ಟು ಬಂದೀನಿ.
ಏ
ಅದೇ
ಯಾರು ನಮಗ ಏನ್ ನಿನ್ ಬಂಗಾರ
ಆ ಎಲ್ಲಾರು ಹೋಗ್ಯಾರ, ನಿಮ್ದು ಎಟ್ಟು ನಿಮ್ದು ಎಟ್ಟು?
ಇಂಥ ಗುಣಕ್ಕೆಲ್ಲ ಏನ ಎದಕ್ ಬೇಕಾ? ದೇವ್ರ ದಿಂಡ್ರ
ನಡಿ.
ನೀವು ಮನೆ ಮನೆನಾರ ಹತ್ತಾರ, ನಿಮ್ಗ್ ಮನೆನಾರ ಇದ್ದ ಇಟ್ಟೆಲ್ಲ ಹಾಳು ಮಾಡಿದ್ರಿ.
ಇಂಥವಕ್ಕೆಲ್ಲ ದೇವ್ರ
ಹಾ,
ದೇವ್ರಿಗೆ ಮಾಡ್ತಾರ
ಕುತ್ಕೊಂಡ
ಹಾಳ ಮಾಡಾಕ ನಿಂದೇನ್ ತಗೊಂಡ್ ಕೆಲ್ಸಿಲ್ಲ, ತಿನ್ನಾಕತ್ತೆ ತಗೊಂಡಾರ ಹೋಗು.
ಖರ್ಚಿಲ್ಲ ತಿಂದಿರಿ, ತಿನ್ನೋದ್ ತಿಂದು ಮತ್ತೆ ಇಟ್ಟು ಕಾಳು ಮಾಡ್ಕೊಂಡು ಕಟ್ಕೊಂಡ್ ಹೊಂಟ್ರಿ ತುಡುಗಿದೆ.
ಹಾ
ಹಾ,
ಈಗ ಹಂಚಿನ ಹುಡುಗ ತಿಂದ್ರ ಆಯ್ತ, ಮುದುಕ್ ಮಾಡ್ಕೊಂಡ ಸಾಕು.
ಹಂಚನೆ ಹುರ್ತಿತ್ತೀರ ನೀವು? ಯಾಕ ನಾ ಬೇಡಿದ್ರೆ ನಾ ಹುರ್ದ್ ಕೊಡ್ತಿದ್ನಲ್ಲ.
ಇಲ್ಲ,
ಏ ಸೆಡೆಗೆ ಹೋಗ
ಅಯ್ಯಯ್ಯ ಬಲೆ ಹುರ್ದು ಕೊಡ್ತಾಳ ಹೋಗು, ಹುರ್ದು ಕೊಡ್ತಾಳ ಅಂತಿಕ್ಕಿ.
ಹಾ, ನೀ ಶಾಣೆಗೆ ಹೋಗ ಮತ್ತ.
ಕಾಳ ಮಾಡ್ಕೊಂಡು ಕಸ್ಕೊಂಡ್ ತಿನ್ನಾಕ ಕೂತಾರ, ತಿನ್ಬೇಡ ಅಂತ ಆಕಿ ಕಾಳಿನ ಹುರ್ದು ಕೊಡ್ತಿದ್ನಾಕಿ.
ಹೌದು, ಶೇಂಗಾ ಇದ್ರ ಕೊಡತ್ತೆ ಅಂದ್ರ ನಾನೇ ಒಂದು ಪುಟ್ಟ ಹುರ್ದ್ ಹಾಕ್ತಿದ್ದೆ, ಚಿತ್ತಿದ್ರಿ, ನನ್ ಸಂತೋಷ ಆಕಿತ್ತು.
ಅಯ್ಯ ಬಲೆ ಸಂತೋಷ ಮಾಡ್ತಾರ ಹೋಗು.
ಹಾ, ನನ್ ತುಡುಗಿಲ್ಲ ಬಂದಿ ನಮಗ್ ತಿಂದ್ರ ನಿಮ್ಗೇನು ಸಂತೋಷ ಆಕದ ನನಗ?
ಹಾ ಶಾಣೆಕಿದ್ದಂಗ
ಬಿಡುವ, ನಿನಗ ಕೈ ಮುಗಿತೀವಿ.
ಹೋಗ್ಬರ್ರಿ ಈಗ, ಹೋಗ.
ಹಾ, ನಿನ್ ಕೈ ಮುಗಿತೇವಿ. ಹೊತ್ತು ಹೊಟ್ಟಿದ್ ಹೊಕ್ಕಲ್ಲ.
ಅಲ್ಲ ಮುಂಜಾನೆ ಹೊಕ್ಕಿ ಅಂತೀರಿ. ಆ.
ಏನ್ ಮಾಡಮ್?
ಹೋಮ.
ಕತ್ತಲ್ದಾಗ ಬೇ, ನಿನ್ನ ಮಗಳ ಮನೆಗೆ ಬಂದ್ರ ನೀ ಹಿಂಗೆ ಮಾಡ್ತಿದ್ದೇನೋ ಮುದುಕಿಗೆ?
ಹೋಗ, ಏನ್ ಹೇಳ್ತೇ ಹೇಳ್ತೀನಿ.
ತಿನ್ನ ಬಲ್ಕದ ಮಗಳಿದ್ರು ಬೇರೆ, ಮಂದಿಂದ ಬೇರೆ ಏನ?
ಹೋಬಾ ನಡಿ,
ಎರಡು ಯಾರಾದ್ರೂ ತಿಂತಾರ.
ಆಕಿನ ಯಾಕ್ ಚೇಂಜ್ ಆಗಿತ್ತಿ? ನಾವೆಲ್ಲ ಹತ್ತಿ ಬಾ.
ಹೋಬಾ
ಗೊತ್ತಲ್ಲ ನಮ್ಗೆ ಹೋಗೋದು.
ಹಾ.
ಹೋರಿ.
ಏ, ಮಂಗನ ಮಾರಿದ.
ನೀ ಮನೇನ ಮಾರಕ್ಕೆ
ಮಾನಿಗಡೆ ಎಲ್ಲ ಮಾರಿ ನಡಿ.
ಮಾಡ್ತಿದ್ದಲ್ಲ.
ಹೋರಿ ಹೋರಿ, ಮುಂಜಾನೆ ಹೊಕ್ಕಾರ್ತ ಮುಂಜಾನೆ.
ಪರ್ಸೆಂಟ್ ಮಾರಿ.
ಮತ್ತೆ ಬ್ಯಾಗ್ ಅದ ಒಳಗ ಬ್ಯಾಗ್.
ಯಾವ ಬ್ಯಾಗ್ ಇಲ್ಲ ತಾಗಿಲ್ಲ, ಹೋರಿ.
ಅಕ್ಕಿನ ಊಟ ಕೊಟ್ಕೊಳಕ್ ಬಾ.
ಹಾ ಹೋರಿ.
ಮನ್ಯಾಗ ಅರಿವೇನ್ ಮನ್ಯಾಗ ಕಂಡಿಲ್ಲ ಬಾ.
ಸಿದ್ಧ ಇಲ್ಲ ಅದು.
ಈಗ ಬ್ಯಾಗ ನಿಮ್ ಬ್ಯಾಗ್ ತಗೋರಿ. ಯಾ ಸಿದ್ದಾಗ್ರ ಹೋಗ ಗುದ್ದಾರ ಹೋಗ ತಗೋ ತಗೋ ಬ್ಯಾಗ
ಅಲ್ಲೇ ಇಟ್ಕೊಂಡು ನಿನಗ ಬರ್ತಾವ.
ತಗೊಂಡ್ ಹೋರಿ.
ಬ್ಯಾಗ್.
ಬಂದವ್ರ ಇಲ್ಲಿ ಓಡಿ ಹೋರಿನ ಶಾಣ್ಯಾರಿದ್ರ ಹೋರಿ.
ನಡಿ ನಡಿ,
ಮತ್ತೆ ನೋಡ್ತಿ ಆ
ಮತ್ತ ಬರ್ತೇವಿ.
ಮತ್ ಬರ್ತೀರ, ಮತ್ ಬಂದ್ರ ಚಪ್ಪಲ್ ಹರಿತನ ಹೊಡಿತೀನಿ. ಮತ್ತೇನ ಬರ್ತೀರಿ ಇಲ್ಲಿಗೆ? ಹೋಗ್ರಿ, ಮತ್ತೇನ ಹೋಗಿ ನೋಡ್ತಿ.